ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೇ. ಹೌದು ಗೆಳೆಯರೇ, ಇವತ್ತಿನ ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ಗೃಹಲಕ್ಷ್ಮಿಯರ ಅಮೌಂಟಿಂದ ಅಂದರೆ ಹಣದಿಂದ ಮತ್ತೆ ಹಣ ಮಾಡಬಹುದಾ, ಯಾವ ಸ್ಕೀಮ್ ಇದು, ಏನು ಗೃಹಲಕ್ಷ್ಮಿಯ ಸಂಘ, ಇದನ್ನೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿಸಿಕೊಡ್ತೇನೆ ಗೆಳೆಯರೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ನೀವು ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಬೆಂಬಲಿಸಿ ಗೆಳೆಯರೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಸಹ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಬೆಲ್ ಬಟನ್ ಒತ್ತಿದಲ್ಲಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನಿಮಗೆ ಕಾಣಿಸುತ್ತೆ. ಅದನ್ನು ನೀವು ಪ್ರೆಸ್ ಮಾಡಿದಲ್ಲಿ ನಾನು ಹಾಕುವ ಎಲ್ಲ ವೀಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಗೆಳೆಯರೆ. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ನೋಡಿ, ಗೃಹಲಕ್ಷ್ಮಿಯರು ಹಣ ಏನ್ ಬರ್ತಾ ಇದೆ ಅದರಿಂದ ಮತ್ತೆ ಹಣ ಮಾಡಬಹುದು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಚಿಂತನೆಯನ್ನು ನಡೆಸಿ ಒಂದು ಹೊಸ ಯೋಜನೆಯ ಅಡಿಯಲ್ಲಿ ಬರ್ತಾ ಇದ್ದಾರೆ. ಯಾವಾಗ ಇದು ಜಾರಿ ಆಗುತ್ತೆ, ಏನಿದು ಹೊಸ ಯೋಜನೆ, ಇದನ್ನು ನಾನು ನಿಮಗೆ ಹೇಳ್ತೀನಿ ಗೆಳೆಯರೆ. ನೋಡಿ, ಗೃಹಲಕ್ಷ್ಮಿ ಹಣದಿಂದ ಗೃಹಲಕ್ಷ್ಮಿ ಸಂಘನ ಮಾಡಬೇಕು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯೋಚನೆಯನ್ನು ಮಾಡಿದ್ದಾರೆ. ಓಕೆನಾ? ಯಾಕೆ ಈ ಯೋಚನೆ ಅಂತ ಹೇಳಿದ್ರೆ, ಈಗ ನಿಮಗೆ ಗೊತ್ತಿರುತ್ತೆ ಎಷ್ಟೋ ಸಂಘಗಳಾಗಿದೆ. ಆದ್ರೆ ಫಸ್ಟ್ ಬಂದಿದ್ದು ಶ್ರೀ ಶ್ರೀ ಶಕ್ತಿ ಸಂಘ. ಅದೆಲ್ಲ ಯಾವಾಗ ಸಂಘಗಳು ಉಟ್ಕೊಂತು, ಎರಡ್ ಸಾವಿರ ಎರಡ್ ಸಾವಿರದ ಒಂದರಲ್ಲಿ ಏನು ಉಟ್ಕೊಂತು ಸಂಘಗಳು, ಅದು ಇವಾಗ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾ ಇದೆ. ಹಾಗೆ ಹೆಚ್ಚೆಚ್ಚು ಮಹಿಳೆಯರಿಗೆ ಇದರಿಂದ ಉಪಯೋಗ ತುಂಬಾನೇ ಸಿಗ್ತಾ ಇದೆ. ಬರ್ತಾ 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 ಇದರ ಸಂಖ್ಯೆ ಹೆಚ್ಚುತ್ತಾ ಇರುವ ಕಾರಣ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನಿದ್ದಾರೆ ಅವರು ಸಹ ಈ ಒಂದು ಯೋಚನೆಯನ್ನ ಮಾಡಿದ್ದಾರೆ. ಯಾಕೆ ನಾವು ಗೃಹಲಕ್ಷ್ಮಿಯ ಸಂಘವನ್ನ ಮಾಡಬಾರದು ಅಂತ ಹೇಳಿ. ನಿಮಗೆ ಏನು ಮಂತ್ಲಿ ಮಂತ್ಲಿ ಅಂದ್ರೆ ತಿಂಗಳ ಏನು ಹಣ ಬರ್ತಾ ಇದೆಯೋ ಆ ಹಣನೇ ಮತ್ತೆ ರೊಟೇಷನ್ ಮಾಡ್ಬೇಕು. ಅಂದ್ರೆ ಅದನ್ನ ಮತ್ತೆ ಗೃಹಲಕ್ಷ್ಮಿ ಸಂಘಕ್ಕೆ ಉಳಿತಾಯ ಅಂತ ಹೇಳಿ ಕಟ್ಟಿಸ್ಕೋಬೇಕಾಗತ್ತೆ. ಕಟ್ಟಿಸ್ಕೊಂಡು ಆ ಏನು ಉಳಿತಾಯ ಬರುತ್ತೋ ಅದನ್ನ ನೀವು ಏನಾದ್ರೂ ಈಗ ವ್ಯಾಪಾರ ಮಾಡೋದಲ್ಲಿ ಅಥವಾ ಏನಾದ್ರೂ ಮಾಡೋದಲ್ಲಿ ಅದನ್ನೇ ಸಹ ಸಂಘದ ರೂಪದಲ್ಲಿ ಹಣನ ಫುಲ್ ಕಲೆಕ್ಟ್ ಮಾಡಿ ಒಂದು ಕಡೆ ಹಣವನ್ನ ಕೂಡಾಕಿ ಅದರಿಂದ ಲಾಭವನ್ನು ಪಡೆಯಬಹುದು. ಅದರಿಂದ ನೀವೇನಾದ್ರೂ ಬಿಸ್ನೆಸ್ ನ ಮಾಡಬಹುದು, ಏನಾದ್ರೂ ನಿಮ್ಗೆ ಅನುಕೂಲ ಆಗುವಂತಹ ಕೆಲಸಗಳನ್ನ ಮಾಡ್ಲಿ ಹೆಣ್ಮಕ್ಳು ಅಂತ ಹೇಳಿ ಇದನ್ನ ಒಂದು ಯೋಚನೆಯನ್ನ ಮಾಡ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆದ್ರೆ ನನಗನ್ಸೋ ಪ್ರಕಾರ ಏನು ಅಂತ ಹೇಳಿದ್ರೆ, ಇವರು ಏನೇ ಯೋಚನೆ ಮಾಡ್ಲಿ ವೀಕ್ಷಕರೇ, ಆದ್ರೆ ಇವರು ತಿಂಗಳ ತಿಂಗಳನೇ ಕರೆಕ್ಟ್ ಆಗಿ ಇವಾಗ ಗೃಹಲಕ್ಷ್ಮಿ ಹಣ ಆಗ್ತಾ ಇಲ್ಲ, ಹೌದಲ್ವಾ? ಹಂಗಿರ್ಬೇಕಾದ್ರೆ ಈ ಸಂಘ ಸಂಸ್ಥೆಗಳು ಏನಂತ ಜಾರಿ ಆಗತ್ತೆ, ಅದು ಮಂತ್ಲಿ ಮಂತ್ಲಿ ಅಂದ್ರೆ ತಿಂಗಳಲ್ಲಿ ಒಂದು ದಿನ ಅಂತ ಹೇಳಿ ಒಂದು ನಿಗದಿತ ದಿನಾಂಕವನ್ನ ಮಾಡ್ತಾರೆ ಅಲ್ವಾ? ನಿಗದಿತ ದಿನಾಂಕವನ್ನು ಮಾಡಿದಲ್ಲಿ ಈಗ ಮಹಿಳೆಯರು ಎಷ್ಟೋ ಜನ ಗೃಹಲಕ್ಷ್ಮಿ ಹಣಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ. ಹೌದಪ್ಪ, ನಾವು ಈ ಒಂದು ಹೂಡಿಕೆ ಮಾಡಿದಲ್ಲಿ ನಮಗೆ ಕಡಿಮೆ ಪರ್ಸೆಂಟ್ ಅಲ್ಲಿ ದುಡ್ಡು ಸಿಗುತ್ತೆ ಅಂತ ಹೇಳಿ ನಾವು ಗೃಹಲಕ್ಷ್ಮಿ ಸಂಘಕ್ಕೆ ಸೇರೋಣ ಅಂತ ಹೇಳಿ ಸೇರೋ ಸೇರ್ತಾರೆ ಅಂದ್ಕೊಳ್ಳಿ, ಓಕೆನಾ? ಸೇರಿದಾಗ ಇಲ್ಲಿ ನಮಗೆ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಬರೋ ಹಣನ ನಂಬ್ಕೊಂಡು ನಾವು ತಿಂಗಳ ತಿಂಗಳ ಗೃಹಲಕ್ಷ್ಮಿ ಸಂಘಕ್ಕೆ ಹೇಗೆ ಕಟ್ಟೋದು ಅಲ್ವಾ? ಸೊ ನೋಡಿ, ಇದನ್ನು ಸಹ ಅವರು ಒಂದು ಯೋಚನೆಯನ್ನು ಮಾಡಿ ನಮಗೆ ತಿಂಗಳ ತಿಂಗಳ ಹಣ, ಗೃಹಲಕ್ಷ್ಮಿ ಹಣನ ನಮಗೆ ತಿಂಗಳ ರೂಪದಲ್ಲಿ ನಮಗೆ ಏನು ಅವರು ಒಪ್ಕೊಂಡಿದಾರೋ ಬೇಗ ಬೇಗನೆ ರಿಲೀಸ್ ಮಾಡಿದಾಗ ಅವಾಗ ಈ ಒಂದು ಸ್ಕೀಮ್ಗಳೆಲ್ಲ ಜಾರಿಯಾಗಿದ್ದಕ್ಕೂ ಒಂದು ಉಪಯೋಗ ಅನ್ಸುತ್ತೆ ಅಲ್ವಾ? ಇದು ನನ್ನ ಅನಿಸಿಕೆ, ನಿಮ್ಮ ಅನಿಸಿಕೆಯನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಗೆಳೆಯರೆ. ಹಾಗೆ ಎಷ್ಟೋ ಜನಕ್ಕೆ ಹದಿನಾಲ್ಕನೇ ತಿಂಗಳಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹದಿನಾಲ್ಕನೇ ತಿಂಗಳಿನ ಹಣ ಮತ್ತೆ ಹದಿನೈದನೇ ತಿಂಗಳಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಹದಿನಾಲ್ಕನೇ ತಿಂಗಳಿನ ಹಣ ಈಗ ಆಲ್ರೆಡಿ ಬರ್ತಾ ಇದೆ. ಯಾರಿಗೆಲ್ಲ ಇನ್ನೂ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಇತ್ತು ಅಂದ್ರೆ ಬರ್ತಾ ಇರ್ಲಿಲ್ವೋ ಅವರಿಗೆಲ್ಲ ಆಲ್ರೆಡಿ ಡಿ ಬಿ ಟಿಯಲ್ಲಿ ಮೊನ್ನೆ ಒಂದು ವಾರದ ಹಿಂದೆ ಡಿ ಬಿ ಟಿ ಅಂತ ತೋರಿಸ್ತಾ ಇತ್ತು. ಅವರಿಗೆಲ್ಲರಿಗೂ ಸಹ ಎರಡು ದಿನದಿಂದನೂ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದು ಆಗಿದೆ ಆಲ್ರೆಡಿ. ಎಷ್ಟೋ ಜನಕ್ಕೆ ಆಲ್ರೆಡಿ ಅಂದ್ರೆ ಇವಾಗ ಒಂದು ಪರ್ಸೆಂಟ್ ಅಷ್ಟು ಇರ್ಬೋದೇನೋ ಅಷ್ಟೇನೆ ಬರ್ದೇ ಇರೋರು. ಆದ್ರೆ ಅದಕ್ಕೆ ಯಾವುದೋ ತಾಂತ್ರಿಕ ದೋಷದಿಂದ ಇರ್ಬೋದು. ಅದು ಬಿಟ್ರೆ ಇವ್ರ ಕಡೆಯಿಂದ ಸಂಪೂರ್ಣವಾಗಿ ಹೋಗಿದೆ ಆಯ್ತಾ. ಹಾಗೆ ಹದಿನೈದನೇ ತಿಂಗಳಿನ ಹಣ ನೋಡಿ, ಹದಿನಾಲ್ಕು ಹದಿನೈದನೇ ತಿಂಗಳಿನ ಹಣನ ಒಂದೇ ಸತಿ ರಿಲೀಸ್ ಮಾಡಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಮಾಹಿತಿಯಂತೆ ಆಲ್ರೆಡಿ ಅವರು ಅಮೌಂಟ್ ನ ರಿಲೀಸ್ ಮಾಡಿದ್ರು. ಈಗ ಚೆಕ್ ಮಾಡಿದಾಗ ನಿಮ್ಮ ಏನು ಆರೋಗ್ಯ ಕಲ್ಯಾಣ ಇಲಾಖೆ ಏನು ವೆಬ್ಸೈಟ್ ಇದೆ ಅದರಲ್ಲಿ ನೀವು ನೋಡಿದ್ರೆ ಆಯ್ತಾ, ಇದರಲ್ಲಿ ನೀವು ಏನ್ ನೋಡಿದ್ರೆ ಅದರಲ್ಲಿ ಡಿ ಬಿ ಟಿ ಅಂತೇಳಿ ತೋರಿಸ್ತಾ ಇದೆ. ಡಿ ಬಿ ಟಿ ಅಂತ ಹೇಳಿದ್ರೆ ಇನ್ನ ಶೀಘ್ರದಲ್ಲೇ ಅಂದ್ರೆ ಈ ತಿಂಗಳ ಕೊನೆಯಲ್ಲಿ ಅಥವಾ ಡಿಸೆಂಬರ್ ಒಂದನೇ ತಾರೀಕು ಅಂದ್ರೆ ಡಿಸೆಂಬರ್ ಒಂದನೇ ವಾರದಲ್ಲೇ ನಿಮಗೆ ಹದಿನೈದನೇ ತಿಂಗಳಿನ ಹಣ ಬಂದು ತಲುಪುತ್ತೆ ವೀಕ್ಷಕರೇ ಆಯ್ತಾ. ಇನ್ನೇನಾದ್ರೂ ಸಂದೇಹ ಇದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಎಲ್ಲರಿಗೂ ಆಶಿಸೋದು ಇಷ್ಟೇನೆ, ಗೃಹಲಕ್ಷ್ಮಿಯ ಹಣ ಎಲ್ಲರಿಗೂ ಬೇಕಾಗಿರುತ್ತೆ. ಯಾಕಂದ್ರೆ ಇದರಿಂದ ಎಷ್ಟೋ ಜನಕ್ಕೆ ತುಂಬಾನೇ ಹೆಲ್ಪ್ ಆಗ್ತಾ ಇದೆ, ತುಂಬಾನೇ ಸಹಾಯ ಆಗ್ತಾ ಇದೆ. ಇದನ್ನ ಕರೆಕ್ಟ್ ಆಗಿ ಬಂದ್ರೆ ಯಾವಾಗ ಸಂಘ ಮಾಡಿದ್ರು ಸಹ, ಗೃಹಲಕ್ಷ್ಮಿ ಸಂಘ ಮಾಡಿದ್ರು ಸಹ ಈ ಒಂದು ಉಪಯೋಗನ ಅವರು ಸಹ ಪಡ್ಕೋಬಹುದು ಅಂತ ಅನ್ಕೊಂತೀನಿ. ಏನಿದು ಗೃಹಲಕ್ಷ್ಮಿಯ ಸಂಘ ಯಾವಾಗಿಂದ ಜಾರಿ ಆಗತ್ತೆ ಅಂತ ಹೇಳಿದ್ರೆ ಮುಂದಿನ ತಿಂಗಳು ಅಂದ್ರೆ ಡಿಸೆಂಬರ್ ಇಂದ, ಡಿಸೆಂಬರ್ ಎಂಡ್ ಅಥವಾ ಜನವರಿ ಒಂದನೇ ತಾರೀಕಿಂದ ಜಾರಿ ಮಾಡ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಸರಿನಾ? ಮುಂದಿನ ವರ್ಷಕ್ಕೆ ಸಿಹಿ ಸುದ್ದಿಯಂತೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಗೆ ಗೃಹಲಕ್ಷ್ಮಿಯ ಸಂಘದ ಪ್ರಕಟಣೆ ಆಗಲಿದೆ, ಅವಾಗ ಆರಂಭ ಮಾಡ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಹೇಳಿದ್ದಾರೆ ಗೆಳೆಯರೆ, ಓಕೆನಾ? ಇದನ್ನ ಆಲ್ರೆಡಿ ಚಿಂತನೆ ಮಾಡಿ ಈಗ ಆಲ್ರೆಡಿ ಜಾರಿಗೆ ತರಬೇಕಾಗಿ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂತ ಇದ್ದಾರೆ. ಎಲ್ಲರೂ ಇದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ, ಇನ್ನೇನಾದ್ರೂ ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಬೆಂಬಲಿಸಿ ಗೆಳೆಯರೆ. ಧನ್ಯವಾದಗಳು.